ಆತ್ಮೀಯ ವೀಕ್ಷಕರುಗಳಿಗೆ ಲೋಕದ ಸ್ವರ ಸಂಚಿಕೆ ಹನ್ನೊಂದಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ಇವತ್ತು ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತಿರುವಂಥದ್ದು ಆತ್ಮಹತ್ಯೆ ತಡೆಯಲು ಆಪ್ತ ಮಾತುಕತೆಗಳು ಅಗತ್ಯ ಎನ್ನುವ ವಿಚಾರದ ಬಗೆಗೆ. ಆತ್ಮೀಯರೇ, ನಾವು ಲೋಕದ ಅನೇಕ ಘಟನೆಗಳ ಬಗೆಗೆ ಆಗಾಗ ಚರ್ಚೆ ಮಾಡ್ತಾ ಇರ್ತೇವೆ. ಆದರೆ ನಮ್ಮ ಜೊತೆಗೆ ಇವತ್ತು ಅನೇಕರು ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ ಎನ್ನುವುದನ್ನು ಪತ್ರಿಕೆಗಳಲ್ಲಿ, ಮೆಸೇಜ್ಗಳಲ್ಲಿ ಮತ್ತು ಇತರರು ಹೇಳುವ ಮಾತುಗಳಿಂದ ಕೇಳಿಸಿಕೊಳ್ತಿರ್ತೇವೆ. ಆದರೆ ಈ ಬಗ್ಗೆ ನಾವು ಯೋಚನೆ ಮಾಡಬೇಕಾದಂಥ ಅಗತ್ಯತೆ ನಮ್ಮ ಜೊತೆ ಇದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಮುಖ್ಯವಾಗಿ ಮನುಷ್ಯನ ಜೀವನ ಪರಂಪರೆಯ ಒಳಗಡೆ ಹುಟ್ಟು ಸಾವು ಎನ್ನುವಂಥದ್ದು ಎರಡು ಒಂದು ನಾಣ್ಯದಂತೆ ಕೆಲಸ ಮಾಡುತ್ತೆ. ಹುಟ್ಟು ಎನ್ನುವುದು ಸಂತಸವನ್ನುಂಟು ಮಾಡಿದರೆ ಸಾವು ಸೂತಕವನ್ನು ನಮಗೆ ಯೋಚನೆಗೆ ಒಳಗು ಮಾಡುತ್ತೆ. ಸಾವು ಎಲ್ರಿಗೂ ಅನಿವಾರ್ಯವಾಗಿದ್ದರಿಂದ ಅದು ನೋವು ಕೊಟ್ಟರೂ ಅದು ಲೋಕದ ನಿಯಮಗಳಲ್ಲಿ ಒಂದು ಎನ್ನುವ ಮನೋಭಾವ ನಮ್ಮನ್ನು ಮತ್ತೆ ಮೊದಲಿನಂತಾಗಿಸುತ್ತದೆ. ಸಾವಿನಲ್ಲಿ ಎರಡು ವಿಧ, ಒಂದು ಸಹಜವಾದ ಸಾವು, ಇನ್ನೊಂದು ಅಸಹಜವಾದ ಸಾವು ಅಂತ ಹೇಳಿ ನಾವು ಕರೆಯುತ್ತೇವೆ. ಸಹಜವಾದ ಸಾವು ಎಲ್ರಿಗೂ ಬರುವಂಥದ್ದೇ. ವಯಸ್ಸು ಮೀರಿದ ಮೇಲೆ ಸಾವು ಕಾಣುವುದು ಅದು ಮುಕ್ತಿಯ ಒಂದು ನೆಲೆಯೂ ಹೌದು. ಆದರೆ ಅಸಹಜ ಸಾವಿಗೆ ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ ಮನ್ನಣೆಗಳಿಲ್ಲ. ಅಸಹಜ ಸಾವೇ ಆತ್ಮಹತ್ಯೆಯ ಒಂದು ಭಾಗ. ಮನುಷ್ಯನಿಗೆ ಆತ್ಮಹತ್ಯೆ ದಕ್ಕಿಕೊಂಡಿದ್ದು ಇವತ್ತು ನಿನ್ನೆಯದಲ್ಲ. ಪ್ರಾರಂಭಿಕ ಕಾಲದಿಂದಲೂ ಮನುಷ್ಯ ತನ್ನ ಮಾನಸಿಕ ಸ್ಥಿತಿಯ ಕುಗ್ಗುವಿಕೆಯಿಂದಾಗಿ, ತನ್ನ ಕೆಲಸ ಆಗದೇ ಇಲ್ಲದಿದ್ದಾಗಿ, ಸೋತಾಗ, ನೊಂದುಕೊಂಡಾಗ, ಮೋಸ ಹೋದಾಗ ಸಾವಿಗೆ ಶರಣಾಗಿದ್ದಾನೆ, ಆತ್ಮಹತ್ಯೆಗೆ ಒಳಗಾಗಿದ್ದಾನೆ. ಮುಖ್ಯವಾಗಿ ರಾಜರ ಕಾಲಘಟ್ಟದಲ್ಲಿ ರಾಜನೊಬ್ಬನು ಸೋತಾಗ, ಒಪ್ಪಂದದಲ್ಲಿ ವಿಫಲನಾದಾಗ, ಇಕ್ಕಟ್ಟಿಗೆ ಸಿಲುಕಿದಾಗ, ಮುಂದೆ ದಾರಿಗಳೇ ಇಲ್ಲ ಎನಿಸಿದಾಗ ಸಾವಿಗೆ ಶರಣಾಗುತ್ತಿದ್ದ. ಅಂದರೆ ಒಂದು ರೀತಿಯ ತನ್ನನ್ನು ತಾನು ಕೊಂದುಕೊಂಡು ಮುಕ್ತಿ ಪಡೆಯುತ್ತಿದ್ದ. ಆ ನಂತರದಲ್ಲಿ ಸೈನಿಕರು ಸೈನಿಕರು ಅಷ್ಟೇ ಯುದ್ಧದಲ್ಲಿ ಸೋತಾಗ ಸಾವಿಗೆ ಶರಣಾಗುತ್ತಿದ್ದರು. ರಾಜ ಸತ್ತನೆಂದ ಕಾರಣಕ್ಕೆ ಅವನ ಹೆಂಡತಿಯರೆಲ್ಲ ಸಾವಿಗೆ ಶರಣಾಗುತ್ತಿದ್ದರು. ಇದೆಲ್ಲ ಆತ್ಮಹತ್ಯೆಯ ಭಾಗವೇ ಆಗಿತ್ತು. ಆದರೆ ಇವತ್ತು ಜನಸಾಮಾನ್ಯರ ಜೊತೆಯಲ್ಲಿ ಆತ್ಮಹತ್ಯೆ ಅನ್ನುವಂಥದ್ದು ನಿಂತಿದ್ದು ಏಕೆ ಎನ್ನುವುದನ್ನು ಯೋಚನೆ ಮಾಡಬೇಕಾಗತ್ತೆ. ನಮ್ಮ ನಿಮ್ಮೆಲ್ಲರ ಜೊತೆಯಲ್ಲಿ ಮಾತನಾಡಿಕೊಂಡು ಬದುಕು ಮಾಡುತ್ತಿರುವ ಜನ ಇವತ್ತು ಬಹುತೇಕ ಯುವಕರು ಸಾವಿಗೆ ಶರಣಾಗುತ್ತಿದ್ದಾರೆ. ಕಾರಣಗಳು ಮುಖ್ಯವಾಗಿ ಒಂದೆರಡು ಕಾರಣಗಳನ್ನ ನಾವು ಮುಖ್ಯವಾಗಿ ಗುರುತಿಸ್ಬೋದು. ಒಂದು ಸಾಮಾಜಿಕವಾದದ್ದು. ಆ ಸಾಮಾಜಿಕವಾಗಿ ಮನುಷ್ಯನಿಗೆ ಅವನದ್ದೇ ಆದಂಥ ಒಂದು ರೂಢಿ, ಸಂಪ್ರದಾಯ, ಆಲೋಚನೆ, ನಂಬಿಕೆಗಳಿವೆ. ಅವುಗಳೆಲ್ಲವನ್ನು ಹೊದ್ದುಕೊಂಡು ನಾವು ಬದುಕ್ತಿದ್ದೇವೆ. ಮಾನ ಮರ್ಯಾದೆ ಅನ್ನುವಂಥ ಯೋಚನೆಗಳು ನಮ್ಮನ್ನು ಗಪ್ಪಗೆ ಅಪ್ಪಿಕೊಂಡಿದೆ. ಈ ನಡುವೆ ತನ್ನ ಬದುಕಿನ ನಡೆಯಲ್ಲಿ ಹೆಂಡತಿ, ಮಕ್ಕಳು, ಅಣ್ಣ, ತಮ್ಮ ಈ ರೀತಿಯ ಸಂಬಂಧಗಳಲ್ಲಿ ಏನಾದರೂ ಕೆಟ್ಟು ಹೋದರೆ, ಅಥವಾ ಸಾಮಾಜಿಕ ವ್ಯವಸ್ಥೆಯಲ್ಲಿ ಯಾರಿಗೋ ಸಾಲ ಕೊಟ್ಟು ಅವನು ಕೊಡದಿದ್ದಾಗ, ಯಾರಿಗೋ ಜಾಮೀನು ಹಾಕಿ ತಪ್ಪಿದಾಗ, ತಾನು ಸುಳ್ಳನೆಂದು ಕಳ್ಳನೆಂದು ಜನ ಮಾತನಾಡಿಕೊಂಡಾಗ ಅದನ್ನು ಮೀರಿ ಬದುಕಲಾಗದ ಅದೆಷ್ಟೋ ಜನ ಆತ್ಮಹತ್ಯೆಗೆ ಶರಣಾಗಿ ಸಾವು ಕಾಣುತ್ತಿದ್ದಾರೆ. ಇದರಿಂದ ಆಚೆಗೆ ಇನ್ನೊಂದು ಬಗೆ ಇದೆ, ಅದು ವೈಯಕ್ತಿಕವಾದದ್ದು. ಮುಖ್ಯವಾಗಿ ವೈಯಕ್ತಿಕವಾಗಿ ಇವತ್ತು ಯೋಚನೆಗೆ ಒಳಗಾಗಿದ್ದು ಪ್ರೀತಿ ಮತ್ತು ಪ್ರೇಮದಿಂದ. ಬಹುತೇಕ ಯುವಕರು ಪ್ರೀತಿಯಲ್ಲಿ ಮುಳುಗಿದ್ದ ಕಾರಣ ಆ ಪ್ರೀತಿಯ ಅರ್ಥಸಾಧ್ಯತೆಗಳ ಅರಿವಿಲ್ಲದೆ, ಪ್ರೀತಿಯಲ್ಲಿ ಕೈಕೊಟ್ಟ ಎಂಬ ಕಾರಣಕ್ಕೆ, ಬೇರೆಯವರನ್ನು ಮದುವೆಯಾದ ಎಂಬ ಕಾರಣಕ್ಕೆ, ಅನೈತಿಕತೆ ಹೊಂದಿದ್ದಾನೆ ಎನ್ನುವ ಕಾರಣಕ್ಕೆ, ಮಾತು ತಪ್ಪಿದ್ದಾನೆ ಎನ್ನುವ ಕಾರಣಕ್ಕೆ, ಮೆಸೇಜ್ ಮಾಡುತ್ತಿಲ್ಲ, ಫೋನ್ ಮಾಡುತ್ತಿಲ್ಲ, ಸಿಗುತ್ತಿಲ್ಲ ಎಂಬ ಕಾರಣಕ್ಕೆ ಬೇರೆ ಬೇರೆ ರೀತಿಯ ಈ ಸಣ್ಣ ಪುಟ್ಟ ವಿವೇಚನೆಗಳಿಗೆ ಯುವಕರು ಬಾವಿಗೆ ಹಾರುವಂಥದ್ದು, ವಿಷ ಕುಡಿಯುವಂಥದ್ದು, ಹಗ್ಗ ಹಾಕಿಕೊಳ್ಳುವಂಥದ್ದು, ಈ ರೀತಿ ಆತ್ಮಹತ್ಯೆಗೆ ತನ್ನನ್ನು ತಾನು ತೊಡಗಿಸಿಕೊಳ್ತಾ ಇದ್ದಾರೆ. ಈ ರೀತಿ ಆತ್ಮಹತ್ಯೆಯ ಪರಿಕಲ್ಪನೆಗಳು ನಮ್ಮನ್ನು ಮತ್ತೆ ಮತ್ತೆ ಮುಟ್ಲಿಕ್ಕೆ ಕಾರಣ ಏನು ಅಂತ ನೋಡಿದರೆ ನಮ್ಮ ಜೀವನ ವಿಧಾನ. ನಾವು ಬದುಕುತ್ತಿರುವ ಪರಿಸರ ಎಲ್ಲವೂ ಆಧುನಿಕ ತಾಂತ್ರಿಕತೆಯನ್ನು ಒಳಗೊಂಡಿದೆ. ಮೊಬೈಲ್, ಕಂಪ್ಯೂಟರ್ ಯುಗದಲ್ಲಿ ನಾವು ಬದುಕ್ತಿದ್ದ ಕಾರಣ ನಮಗೆಲ್ಲರಿಗೂ ಸಂಬಂಧ, ಭಾವನೆ, ತಂದೆ ತಾಯಿ, ಪರಿಸರ ಅನ್ನುವ ಆಲೋಚನಾ ಕ್ರಮಗಳೇ ಮನಸ್ಸಿನಲ್ಲಿ ನಿಂತು ನಡೆಯುವುದಿಲ್ಲ. ಈ ನಡೆಯದಿರದ ಕಾರಣ ನಾವೆಲ್ಲರೂ ಇವತ್ತು ಸಾವಿಗೆ ಹತ್ತಿರವಾಗ್ತಿದ್ದೇವೆ, ತಾಳ್ಮೆಯನ್ನು ಕಳೆದುಕೊಳ್ತಾ ಇದ್ದೇವೆ. ಈ ನಡುವೆ ಬದುಕುತ್ತಿರುವ ಪ್ರತಿಯೊಬ್ಬ ಮನುಷ್ಯನಿಗೆ ನಾವು ನಡೆಯುವ ದಾರಿಯನ್ನು ಅರ್ಥ ಮಾಡಿಕೊಳ್ಳುವ ಬಗೆ ಬೇಕು. ಯಾರು ಹೇಗೆ ಏನು ಎನ್ನುವುದನ್ನು ನೋಡಿಕೊಳ್ಳುವ ಮನಸ್ಸು ನಮಗಿರಬೇಕು. ಹೀಗಾಗಿ ಆತ್ಮಹತ್ಯೆಯನ್ನು ತಡೆಯಬೇಕಾದರೆ ಇವತ್ತಿನ ಯುವಕರಲ್ಲಿ ಮಾತುಕತೆಯ ಅಗತ್ಯ ಇದೆ. ಅಂದರೆ ಮನೆಯ ಹಿರಿಯರಾದಂಥವರು ಆ ಮಕ್ಕಳನ್ನು ಕೂರಿಸಿಕೊಂಡು ಮಾತನಾಡುವ, ಅವರ ಮನೋಭಾವನೆಗಳನ್ನು ಕೇಳಿಸಿಕೊಳ್ಳುವ, ಬೇಕು ಬೇಡಗಳನ್ನು ಅರ್ಥೈಸುವ, ಲೋಕದಲ್ಲಿ ನಡೆಯುವ ಮೋಸ, ಕಳ್ಳತನ, ಪ್ರೀತಿ, ಪ್ರೇಮ ಇವುಗಳ ಬಗೆಗೆ ಆ ಮಕ್ಕಳಿಗೆ ತಿಳುವಳಿಕೆ ಹೇಳುವ ಜೊತೆಯಿಂದ ಆಪ್ತವಾದ ಒಂದು ಮಾತುಕತೆ ಅವರಿಗೆ ಸಿಕ್ಕಾಗ ಅವರು ಇಂಥ ಆತ್ಮಹತ್ಯೆಯಿಂದ ಮುಂದೆ ಬರಲಿಕ್ಕೆ ಸಾಧ್ಯ ಆಗತ್ತೆ. ನಮಸ್ಕಾರ.